ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮ ಬಿಎನ್ಎನ್ ಕನ್ನಡ, ನಿಮ್ಮ ಧ್ವನಿ, ನಿಮ್ಮ ಸುದ್ದಿವಾಹಿನಿ. ನಾನು ವಿಶಾಖ ದೇವೇಂದ್ರ ಕುಮಾರ್.
ಸ್ವಾತಂತ್ರ್ಯ ದಿನದ ಗೌರವ ಕ್ಷಣದಲ್ಲಿ ಬಸವಕಲ್ಯಾಣದ ಸಹಾಯಕ ಆಯುಕ್ತರಿಂದ ಅವಮಾನಕಾರಿ ನಡೆ. ಗೌರವ ಸೂಚಿಸುವ ಕ್ಷಣದಲ್ಲಿ ಸಹಾಯಕ ಆಯುಕ್ತರಾದ ಮುಕುಲ್ ಜೈನ್ ಅವರು ನಗರದ ರಥ ಮೈದಾನದಲ್ಲಿರುವ ಸಭಾಭವನದ ಹತ್ತಿರ ಧ್ವಜಾರೋಹಣ ಮಾಡುವ ಸಂದರ್ಭದಲ್ಲಿ ಬೂಟ್ ಧರಿಸಿ ಗಾಂಧೀಜಿ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡುವ ಈ ದೃಶ್ಯ ನಮ್ಮ ಬಿಎನ್ಎನ್ ಕನ್ನಡ ತಂಡದ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇಷ್ಟೇ ಅಲ್ಲ, ಮಾಲಾರ್ಪಣೆ ಮುಗಿಸಿ ರಾಷ್ಟ್ರಧ್ವಜ ಹಾರಿಸಲು ಮುಂದಾಗುವ ವೇಳೆಯಲ್ಲಿ ಪೊಲೀಸ್ ಎಎಸ್ಐ ಹೇಳಿದ ನಂತರವೇ ಬೂಟ್ ತೆಗೆದರು. ತಾಲೂಕು ಸಹಾಯಕ ಆಯುಕ್ತರಿಗೆ ಬೂಟ್ ತೆಗೆದುಕೊಳ್ಳಿ ಎಂದು ಹೇಳುವಂತಹ ಪರಿಸ್ಥಿತಿ ಉಂಟಾಗಿದೆ. ಇಂತಹ ಅಧಿಕಾರಿಗಳಿಗೆ ಏನನ್ನಬೇಕು? ಬೂಟ್ ಧರಿಸಿ ಗಾಂಧೀಜಿಗೆ ಅಗೌರವ ಸಲ್ಲಿಸುವುದು ಕೇವಲ ಶಿಷ್ಟಾಚಾರ ಉಲ್ಲಂಘನೆ ಅಲ್ಲ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರಿಗೆ ಮಾಡಿದ ಅವಮಾನ. ಇಂತಹ ಅಧಿಕಾರಿಗಳು ಜನಸಾಮಾನ್ಯರ ಜೊತೆ ಹೇಗೆ ವರ್ತಿಸುತ್ತಾರೆ? ಈ ಘಟನೆ ಕುರಿತು ಜಿಲ್ಲಾಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ? ಇದಕ್ಕೆ ಬಸವಕಲ್ಯಾಣದ ಪ್ರಜ್ಞಾವಂತ ನಾಗರಿಕರು ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತಾರೆ? ಕಾದು ನೋಡಬೇಕು.